ಹಲೋ ನಮಸ್ಕಾರ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ಈ ವಿಡಿಯೋನ ಎಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ? ಪುಟಾಣಿ ಕರು ಜೊತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗಾಯ್ಸ್, ಗಾಳಿ ನೋಡಿ ಏನು ಸಖತ್ತಾಗಿದೆ. ಏನಪ್ಪ ಇಲ್ಲೇನೋ ಬಂದರು, ಹೇಳಪ್ಪ ಅದೇನು ಹೇಳಿ, ಏನು ಹೇಳ್ತಾ ಇದ್ರಲ್ಲಿ ಹೇಳಿ ಹೇಳಿ. ಯಾಕೋ ನಾಚ್ಕೋತವ್ರಲ್ಲಪ್ಪ ಗಾಡಿ. ಏಯ್ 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 ಓಡು ಗಾಡಿ, ಏನು ಹೇಳು? ಆ ಗಾಳಿ ಮಾತ್ರ ಸಕ್ಕದಾಗಿ ಬರ್ತಾ ಇದೆ, ಇಲ್ಲೇ ಇರಬೇಕು ಅನ್ನಿಸ್ತೈತೆ. ಓ ಇವ್ರು ನೋಡಿ ನಾಚ್ಕೊಂಡು ನೋಡ್ತವ್ರೆ. ಅವರಿಬ್ರು ಅಲ್ಲೇನೋ ಮೀಟಿಂಗ್ ಮಾಡ್ತವ್ರೆ. ಅವರೊಬ್ರು ಹೊಸ ಲಾ ವ್ಲಾಗರ್ ಆಗಿದ್ದಾರೆ. ಅವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅವ್ರದ್ದು ಕಲರ್ಫುಲ್ ವರ್ಲ್ಡ್ ವ್ಲಾಗ್ಸ್ ಅಂತ ಐತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಹಂಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಲೈಕ್ ಮಾಡಿ ಹೇಳ್ಬೇಕಪ್ಪ, ಹೇಳು ಲೈಕ್ ಮಾಡಿ. ಹಾಂ ಲೈಕ್ ಮಾಡಿ ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳಿ. ಹಾಂ ಹೇಳಲ್ವಾ? ಹಾಂ ಹೇಳಲ್ವಂತೆ ಅವ್ರು ನಾಚ್ಕೊಂಡು ನೋಡ್ಬಿಟ್ಟ. ಈಗ ಸುತ್ತೂರಲ್ಲಿ ಫುಲ್ಲು ಮಳೆ ಬಂತು, ನೀರು ಜಾಸ್ತಿ ಆಗಿದೆ ಅಲ್ವಾ? ಅಲ್ಲೂ ಹೋಗಿ ನೋಡೋಣ ಎಷ್ಟು ನೀರು ಜಾಸ್ತಿ ಆಗಿದೆ ಅಂತ.
Oh my god.
ಆ್ಯಂಡ್ ಸುತ್ತೂರು ಮಠ ನೋಡಿ ಸುಮಾರು ವರ್ಷ ಆಗಿ ಆಗಿದೆ, ಅಲ್ಲೂ ಹೋಗಿ ನೋಡೋಣ ಬನ್ನಿ. ನಿಮ್ಮನ್ನೂ ಕರ್ಕೊಂಡೋಗಿ ಸುತ್ತೂರು ತೋರಿಸ್ತೀನಿ. ಹೋದ್ವಿ ನಾವು. ಹೋದಾಗ ನಮಗೆ ಲಂಚ್ ಊಟದ ಟೈಮ್ ಆಗಿತ್ತು, ಅದಕ್ಕೆ ಅಲ್ಲೇ ಊಟ ಮಾಡ್ಕೊಂಡ್ವಿ ದಾಸೋಹದಲ್ಲಿ. ತುಂಬ ಚೆನ್ನಾಗಿತ್ತು ಪ್ರಸಾದ. ಅದೇನೋ ದೇವಸ್ಥಾನಗಳಲ್ಲಿ ಊಟನೇ ಬೇರೆ ಥರ, ಮನೇಲಿ ನಾವು ಮಾಡಿದ್ರೆ ಆ ಥರ ಟೇಸ್ಟ್ ಬರೋದೇ ಇಲ್ಲ. ಆ್ಯಂಡ್ ಅಲ್ಲಿ ತುಂಬ ಪೀಸ್ಫುಲ್ಲಾಗಿತ್ತು. ಆ್ಯಂಡ್ ಅಲ್ಲಿ ಪೇರೆಂಟ್ಸ್, ಹಾಸ್ಟೆಲಲ್ಲಿರೋ ಹುಡುಗರ ಪೇರೆಂಟ್ಸ್ ಎಲ್ಲ ಬಂದಿದ್ದರು. ಅಲ್ಲೆಲ್ಲ ಇದು ನೋಡ್ಕೊತಾ ಇದ್ದರು, ಅವ್ರ ಮಕ್ಕಳನ್ನ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದರು. ಆ್ಯಂಡ್ ನಾವು ಅಲ್ಲೇ ದೇವ್ರ ದರ್ಶನ ಮಾಡ್ಕೊಂಡು ಆ್ಯಂಡ್ ಮಹದೇಶ್ವರ ರಾಗಿ ಕಲ್ಲು ಬೀಸಿದ್ದು ಅಲ್ಲೇ ಇತ್ತು. ಅದನ್ನು ನೋಡ್ಕೊಂಡು ನಾವು ಸುತ್ತೂರು ಸೇತುವೆ ಹತ್ರ ಹೋದ್ವಿ. ಫುಲ್ಲು ವೆದರ್ ಕೂಲಾಗಿರೋದ್ರಿಂದ ನಾವೇನು ನೀರಿಗೆ ಇಳೀಲಿಲ್ಲ. ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆಮೇಲೆ ಅಲ್ಲಿ ತುಂಬ ದೊಡ್ಡ ಗ್ರೌಂಡ್ ಥರ ಇರೋದ್ರಿಂದ ಅವರು ಫುಲ್ ಆಟ ಆಡ್ತಾಯಿದ್ರು. ನಾವು ಫ್ರೀಯಾಗಿ ಆಟ ಆಡ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಬಿಟ್ವಿ. ಹೇಗಾಗಿದೆ ಅಂದರೆ ಅಮೃತ ಜಾಸ್ತಿ ಆದರೂ ವಿಷ ಆಗುತ್ತೆ ಅಂತ ಅನ್ನಲ್ವಾ, ಆ ಥರ ಆಗಿದೆ. ನೀರು ಬೇಕಾಗಿರೋ ಟೈಮಲ್ಲಿ ಮಳೆ ಬರಲಿಲ್ಲ, ಫುಲ್ಲು ಬೆಳೆ ಎಲ್ಲ ಇದು ಮಾಡೋಕೆ ಬಿತ್ತನೆ ಮಾಡೋಕ್ಕಾಗಲಿಲ್ಲ. ಇವಾಗ ಫುಲ್ಲು ಮಳೆ ಬಂದಿದೆ. ಫುಲ್ ಸುತ್ತ ಇರೋ ಹೊಲ ಗದ್ದೆ ಎಲ್ಲ ನೀರು ತುಂಬ್ಕೊಂಡು ಎಷ್ಟೊಂದು ಫಸಲೆಲ್ಲ ಹಾಳಾಗಿದೆ. ಹೇಳಲ್ವಾ, ಅಮೃತ ಜಾಸ್ತಿ ಆದರೂ ವಿಷನೇ ಆಗುತ್ತೆ ಅಂತ ಅಷ್ಟು ನೀರು ತುಂಬ್ಕೊಂಡಿತ್ತು. ನೋಡಿ ತುಂಬ ಬೇಜಾರಾಯಿತು. ಆ ಸೈಡೆಲ್ಲ ಹೊಲ ಗದ್ದೆ ಇರೋರೆಲ್ಲ ಫುಲ್ ಲಾಸ್ ಆಗಿದೆ ಅಂತ. ಇವರಂತೂ ಅವ್ರ ಪಾಡ್ಗೆ ಅವ್ರು ಎಂಜಾಯ್ ಮಾಡ್ತಾಯಿದ್ರು, ನಮ್ಮ ಪಾಡಿಗೆ ನಾವು ಸುಮ್ಮನೆ ನಿಂತ್ಕೊಂಡು ನೋಡ್ತಾಯಿದ್ವಿ. ಅಲ್ಲಿ ಅವ್ರಿಗೂ ತುಂಬ ಅನುಕೂಲ ಆಗಿದೆ, ಬಟ್ಟೆ ಎಲ್ಲ ಒಗ್ಯೋಕೆ ನೀರೆಲ್ಲ ಚೆನ್ನಾಗಿ ಬಂದಿದೆ. ಹೋಗಿ ಆಟ ಆಡ್ತಾಯಿದ್ರು. ನಾವಂತೂ ಚಳಿ ಅಂತ ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಾಯಿದ್ವಿ. ಮನೆಗೆ ಬಂದ್ವಿ. ಅಲ್ಲಿ ಫ್ರೆಶ್ಶಾಗಿ ಹಾಗಲಕಾಯಿ, ವೆಜಿಟೇಬಲ್ಸು ಮತ್ತು ಸೊಪ್ಪು ಎಲ್ಲ ಏನೇನಿತ್ತು ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಮನೆಗೆ ಹೊರಡೋಣ ಅಂತ ಇದು ಮಾಡಿದ್ವಿ. ಇವನ ಕೈಗೆ ಒಂದು ಹಾಗಲಕಾಯಿ ಕೊಟ್ವಿ, ಅಗ್ದು ಅಗ್ದು ಉಗಿತಾನೆ ಇವನು ಬುದ್ಧಿವಂತ. ಇವನಂತೂ ಕಚ್ಚಲೇ ಇಲ್ಲ. ನೋಡಿ ತಗೊಳ್ಳಿ, ಚೆನ್ನಾಗಿಲ್ಲ ಇದು, ಬಿಸಾಕ್ತ ಅಷ್ಟು.
ನೆಕ್ಸ್ಟ್ ಡೇ ಕಂಟಿನ್ಯೂಷನ್ನು. ಮನೇಲಿ ವೈಫೈ ಕನೆಕ್ಷನ್ ಬೇಕಿತ್ತು ಅಂದ್ಬಿಟ್ಟು ಸುಮಾರು ದಿನದಿಂದ ಪ್ಲ್ಯಾನ್ ಮಾಡಿ ಜಿಯೋ ಅವ್ರದ್ದು ವೈಫೈ ಕನೆಕ್ಷನ್ ಮಾಡಿಸಿದ್ವಿ. So happy, thank you so much Abhima. ಅವರು ಕನೆಕ್ಟ್ ಮಾಡ್ತಿದ್ರೆ ಇವನ ಪಾಡಿಗೆ ಒಂದು ತಲೆ ಶುರು. ಈವ್ನಿಂಗ್ ದೇವಸ್ಥಾನಕ್ಕೆ ಹೋದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.